ತಮ್ಮ ಹೆಸರು,
ಕ್ಷೇತ್ರಕ್ಕೆ ಚಂದ್ರಶೇಖರ ಪಲ್ಲತಡ್ಕ ಅಂತ ಹೇಳಿ,
ಸಮುದಾಯ?
ಆ, ಮೊಗವೀರ ಸಮುದಾಯ ಅಂಬೇಡ್ಕರ್ ಆದರ್ಶ ಸೇವಾ ಸಮಿತಿ ಜಿಲ್ಲಾ ಅಧ್ಯಕ್ಷನಾಗಿದ್ದೇನೆ. ಇಲ್ಲಿ ಐವತ್ತ ಏಳು ವರ್ಷದಿಂದ ನಾವು ಎಸ್ ಸಿ ಮತ್ತು ಎಸ್ ಟಿ ಗಳನ್ನ ಪಡೆದಿದ್ದೇವೆ ಸುಳ್ಯಕ್ಕೆ.
ಏನು?
ಐವತ್ತ ಏಳು ವರ್ಷದಿಂದ ಎಸ್ ಸಿ ಮತ್ತು ಎಸ್ ಟಿ ಎಂ ಎಲ್ ಎಗಳನ್ನ ನಾವು ಇಲ್ಲಿ ಎಲ್ಲ ಗೆದ್ದಿದ್ದಾರೆ. ಆದ್ರೆ ನಮ್ಮ ಅಂಬೇಡ್ಕರ್ ಭವನ ಇದುವರೆಗೆ ಆಗಲಿಲ್ಲ ಸುಳ್ಯದಲ್ಲಿ. ಅಂಬೇಡ್ಕರ್ ಭವನ ಅಂಬೇಡ್ಕರ್ ಭವನ ಇದುವರೆಗೆ ಆಗಿಲ್ಲ ಮೇಡಮ್. ಅಂಬೇಡ್ಕರ್ ಭವನ ಆ, ಅರ್ಧದಲ್ಲಿ ನಿಂತಿದೆ. ಆ, ಪ್ರತಿ ಮೀಟಿಂಗ್ ಅಲ್ಲೂ ಪ್ರತಿ ಸಭೆಯಲ್ಲೂ ನಾವು ಇದನ್ನ ಪ್ರಸ್ತಾಪ ಮಾಡ್ತಾನೆ ಬಂದಿದ್ದೇವೆ. ಈಗ ನಾವು ಸಂಘಟನೆಯಲ್ಲಿ ಕೆಲಸ ಮಾಡ್ತದ ಒಂದು ಹನ್ನೆರಡು ವರ್ಷ ಆಯ್ತು. ಯಾಕಂತ ಹೇಳಿದ್ರೆ ನಾವೀಗ ಎ ವಿ ಎಸ್ ಎಸ್ ಅಂತೇಳಿ ಅಂಬೇಡ್ಕರ್ ವಿವಿಧೋದ್ದೇಶ
ಅರ್ಧಕ್ಕೆ ನಿಂತಿದೆ ಕಟ್ಟಡ ಅಂತ ಹೇಳಿದ್ರಲ್ಲ, ಎಲ್ಲಿದೆ ಅದು?
ಪಕ್ಕದಲ್ಲೇ ಇದೆ.
ಹೌದಾ?
ಹಾ, ನಾನು ಯಾಕೆ ಈ ವಿಚಾರವನ್ನ ಪ್ರಸ್ತಾಪ ಮಾಡ್ತೇನೆ ಅಂತ ಹೇಳಿದ್ರೆ, ಈ ಮೀಟಿಂಗ್ ಅಲ್ಲಿ ಹೆಚ್ಚು ಜನ ಅಧಿಕಾರಿಗಳೇ ಇದ್ದಾರೆ. ಹೆಚ್ಚು ಜನ ಅಧಿಕಾರಿಗಳೇ ಈ ಮೀಟಿಂಗ್ ಅಲ್ಲಿ ಇರುವುದಿಲ್ಲ. ಸಮುದಾಯದವರು
ಸರಿ ಇದೆ, ನೀವು ಕೇಳಿದ್ದೇನ್ ತಪ್ಪಿಲ್ಲ, ಎಲ್ಲ ಅಧಿಕಾರಿಗಳಿದ್ದಾರೆ. ನಮ್ಮ ಹೇಳಿದ್ರು ಯಾಕೆ ಕಟ್ಟಡ ಅರ್ಧದಲ್ಲಿ ನಿಂತಿದೆ?
ಮೇಡಮ್, ಒಂದು ನಿಮಿಷ, ಒಂದು ಪ್ರಶ್ನೆ ಇದೆ.
ಅಲ್ಲ, ಒಂದೊಂದಾಗಿ ಬಗೆಹರಿಸ್ಕೊಳ್ಳೋಣ. ಈಗ ಕಟ್ಟಡದ ಹೇಳಿದಿರಿ, ಅದ್ರ ಬಗ್ಗೆ ಕೇಳ್ತಾ ಇದ್ದೀನಿ, ಯಾಕೆ ನಿಂತಿದೆ ಅದು?
ಮೇಡಮ್, ಎರಡು ಕೋಟಿ ರೂಪಾಯಿಯಲ್ಲಿ ಕಟ್ಟಡದ ತಳಹಂತದ ಕಾಮಗಾರಿ ಆಗಿದೆ, ಬಳಿಕ ಸ್ಥಗಿತಗೊಂಡಿತ್ತು. ಇದೀಗ ಮೂರು ಪಾಯಿಂಟ್ ಒಂದು ಸೊನ್ನೆ ಕೋಟಿ ರೂಪಾಯಿ ಬಿಡುಗಡೆ ಆಗ್ತಿದೆ ಮೇಡಮ್.
ಸ್ಯಾಂಕ್ಷನ್ ಆಗಿದೆಯಾ?
ಎಸ್ ಮೇಡಮ್, ಎಸ್ ಆಗಿದೆ. ಅದಕ್ಕೆ ಅಂದಾಜು ಪಟ್ಟಿಯನ್ನು ಪಿ ಆರ್ I ಮೂಲಕ ಮಾಡಿಸ್ತಾ ಇದ್ದೀವಿ
ಯಾವಾಗ ಕಂಪ್ಲೀಟ್ ಮಾಡ್ತೀರಿ?
ಸರ್. ಪಿ ಆರ್ ಡಿಗೆ ನಾವು ಕೋರಿಕೆ ಕೊಟ್ಟಿದ್ದೀವಿ, ಮೂರು ಪಾಯಿಂಟ್ ಒಂದು ಸೊನ್ನೆ ಕೋಟಿಗೆ ಎಸ್ಟಿಮೇಟ್ ರೆಡಿ ಮಾಡ್ಕೊಡಿ ಅಂತ ಅಂದ್ಬಿಟ್ಟು. ಬಹುಶಃ ಇನ್ನೊಂದು ಎರಡು ಮೂರು ದಿನದಲ್ಲಿ ಮಾಡ್ಕೊಡ್ತೀವಿ ಅಂತ ಮೊನ್ನೆ ನಮ್ಮ ಜೊತೆ ಸಂಪರ್ಕದಲ್ಲಿ ಹೇಳಿದ್ವಿ, ಹೇಳಿದ್ದಾರೆ.
ಅದು ಪ್ರಾರಂಭ ಆಗಿ ಎಷ್ಟು ವರ್ಷ ಆಯ್ತು ಅಂತ ಹೇಳಿ.
ಹದಿನೈದು ವರ್ಷ ಆಯ್ತು.
ಪ್ರಾರಂಭ ಆಗಿ ಪ್ರಾರಂಭ ಆಗಿ ಎಷ್ಟು ವರ್ಷ ಆಯ್ತು?
ಇರುವಾಗ, ಅಂಗಾರ ಇರುವಾಗ.
ಹದಿನೈದು ವರ್ಷ ಆಯ್ತು. ಹದಿನೈದು ವರ್ಷ.
ಹದಿನೈದು ವರ್ಷದಿಂದ
ಕೆಲಸ ಆರಂಭವಾಗಿ ಒಂದು ಹನ್ನೆರಡು ವರ್ಷ ಆಯ್ತು, ಆದ್ರೂ ಇನ್ನೂ ಆಗಿಲ್ಲ. ಒಂದು ನಿಮಿಷ ಮೇಡಮ್, ವಿಚಾರ ಏನಂತ ಹೇಳಿದ್ರೆ, ಗಳನ್ನ ಮಾಡಬೇಕಾದ್ರೆ ಇನ್ನೊಂದು ಬೇರೆ ಸಮುದಾಯದವರ ಹಾಲ್ಗಳನ್ನ ಐವತ್ತು ಸಾವಿರ ಅರವತ್ತು ಸಾವಿರ ಕೊಟ್ಟು ಉಪಯೋಗ ಮಾಡಿಕೊಳ್ಬೇಕಾದ ಪರಿಸ್ಥಿತಿ ಸುಳ್ಯದಲ್ಲಿ ಇದೆ. ನಾನು ಬೇರೆ ಸಮುದಾಯದವರ ಹಾಲಲ್ಲಿ ಮಾಡೋದಕ್ಕೆ ವಿರೋಧ ಅಲ್ಲ. ಮೀಸಲಾತಿ ಕ್ಷೇತ್ರದಲ್ಲಿ ಇದುವರೆಗೆ ಸಮುದಾಯದವರಿಗೆ ಇದೊಂದು ನೋವಿದೆ. ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕಾರ್ಯಕ್ರಮ ಮಾಡಬೇಕಾದ್ರೂ ಇನ್ನೊಂದು ಹಾಲನ್ನ ಹಣ ಕೊಟ್ಟು ಆ ಹಾಲಲ್ಲೇ ಮಾಡ್ಬೇಕಾಗತ್ತೆ. ಪರಿನಿಬ್ಬಾಣ ಕಾರ್ಯಕ್ರಮ ಮಾಡ್ಬೇಕಾದ್ರೂ ಅದೇ. ಯಾಕಂದ್ರೆ ಎ ವಿ ಎಸ್ ಎಸ್ ಸಂಸ್ಥೆ ಅಂತ ನಾವೊಂದು ನಿನ್ನೆ ಆದಿತ್ಯ ಅವರ ಉದ್ಘಾಟನೆ ಆಯ್ತು. ಎ ವಿ ಎಸ್ ಎಸ್ ಅಂದ್ರೆ ಅಂಬೇಡ್ಕರ್ ವಿವಿಧೋದ್ದೇಶ ಸಹಕಾರಿ ಸಂಘ ಅಂತ. ಹದಿನೈದು ವರ್ಷದಿಂದ ಇಡೀ ಕರ್ನಾಟಕದಲ್ಲಿ ಮೂವತ್ತು ಬ್ರಾಂಚ್ ಅನ್ನು ಹೊಂದಿದೆ. ಇದರಲ್ಲಿ ಎಸ್ ಸಿ ಮತ್ತು ಎಸ್ ಟಿ ಎಲ್ಲ ಸಮುದಾಯದವರಿಗೆ ಮಾತ್ರ ಷೇರುದಾರರಾಗುವಂತ ಅವಶ್ಯಕತೆ ಇರುವುದು. ಯಾಕಂದ್ರೆ
ಖಂಡಿತವಾಗ್ಲೂ ನ್ಯಾಯಬದ್ಧವಾಗಿದೆ. ನನಗೆ ಆಶ್ಚರ್ಯ ಆಗ್ತಿದೆ, ಮತ್ತೆ ತುಂಬಾ ಒಂದು ಅವಮಾನಕರವಾದಂತ ವಿಚಾರ.
ಹೋಗಿದೆ ಮೇಡಮ್.
ಅಲ್ಲ, ನೀವ್ ಹೇಳಿದಾಯ್ತು. ಈಗ ನನಗೆ ನನ್ನ ನೋವು ತೋಡ್ಕೊಳಕ್ ಅವಕಾಶ ಕೊಡಿ. ಬಹಳ ನೋವಾಗ್ತಿದೆ ನನಗೆ. ಹನ್ನೆರಡು ವರ್ಷದಿಂದ ಮೀಸಲಾತಿ ಕ್ಷೇತ್ರದಲ್ಲಿ ಇಷ್ಟೊಂದು ನ್ಯೂನತೆ ಅಂತಂದ್ರೆ ನಮ್ಗೆ ಬಹಳ ನೋವಾಗ್ತದೆ.
ಐವತ್ತೇಳು ವರ್ಷ,
ಅದೇನೇ ಆಗಿರ್ಬೋದು, ಆಗ್ಲಿಪ್ಪ, ಅದೇನೇ ಆಗಿರ್ಬೋದು, ಇದುವರೆಗೂ ಸಹಿಸ್ಕೊಂಡ್ ಬಂದಿದ್ದೀನಿ.
ಐವತ್ತೇಳು ವರ್ಷ
ತಪ್ಪು ನಿಮ್ಮ ಹತ್ರನೇ ಇದೆ, ಸಹಿಸ್ಕೊಂಡಿರೋದೇ ತಪ್ಪು.
ನಾವೆಲ್ಲ
ಎಲ್ಲ ಹಕ್ಕನ್ನ ಬಾಬಾ ಸಾಹೇಬ್ರು ಕೊಟ್ಟಿದ್ದಾರೆ.
ಖಂಡಿತ ಮೇಡಮ್, ನಾವು ಸಹಿಸ್ಕೊಂಡು ನಾವು ಎಷ್ಟು
ಒಂದ್ ನಿಮಿಷಪ್ಪ, ಇದುವರೆಗೂ ನೀ ಮಾತಾಡಿದ್ಯಾ, ನಾನ್ ಹೇಳ್ತೀನಿ ಕೇಳಪ್ಪ, ಕೂತ್ಕೊಳ್ಳಪ್ಪ ಕೂತ್ಕೊಳ್ಳಪ್ಪ.
ನೋವು ಮೇಡಮ್.
ಆಮೇಲೆ ಒರ್ಸಿ ಕಣ್ಣೀರು ಒರ್ಸಿದಾಯ್ತು, ಕೂತ್ಕೊಳ್ಳಿ ಹೇಳ್ತೀನಿ. ಯಾಕಂತಂದ್ರೆ ಮೂವತ್ತು ಐವತ್ತು ವರ್ಷದಿಂದ ಹಿಂಗೆ ಇದೀವಿ ಅಂತ ಹೇಳ್ತಿದ್ರಿ, ಹನ್ನೆರಡು ವರ್ಷದಿಂದ ಕಾಮಗಾರಿ ನಿಂತಿದೆ ಅಂತ ಹೇಳಿದ್ರಿ. ಎಲ್ಲಿಗೆ ಬಂತು ನಿಮ್ ಹೋರಾಟ? ಇವತ್ತು ಅಲೆಮಾರಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಮುಂದೆ ನಿಮ್ ಹೋರಾಟ ಬಂದ್ ನಿಂತಿದೆ. ಕುತ್ಕೊಳ್ಳಿ ಕುತ್ಕೊಳ್ಳಿ, ಹೇಳ್ತೀನಿ ನಾನು, ಕುತ್ಕೊಳ್ಳಿಪ್ಪ ಜೈ ಭೀಮ್, ಕುತ್ಕೊಳ್ಳಿ ಸಮಾಧಾನವಾಗಿ.
ಹೇಳಿ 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 ಮೇಡಮ್, ಹೇಳಿ ಕೇಳಿಸ್ಕೊಳ್ತೇನೆ ಮೇಡಮ್, ಹೇಳಿ.
ಇವತ್ತು ಇಷ್ಟು ಸಮಸ್ಯೆ ಆಗಿದೆ ಅಂತಂದ್ರೆ ತಾವೆಲ್ಲ ಎಷ್ಟು ಎಚ್ಚೆತ್ಕೊಂಡಿದ್ದೀರಿ ಅಂತ ನಾನು ಪ್ರಶ್ನೆ ಮಾಡ್ಬೇಕಾಗುತ್ತೆ ಈ ಸಂದರ್ಭದಲ್ಲಿ. ಯಾಕಂತಂದ್ರೆ ಎಲ್ಲ ಅವಕಾಶಗಳು ನಮ್ ಕೈಲೇ ಇದೆ. ಜನಪ್ರತಿನಿಧಿಗಳು ಮಾತ್ರ ಮಾಡ್ತಾ ಇಲ್ಲ ಅಂತ ಗೊತ್ತಾದ ನಂತರ ಅದಕ್ಕೆ ಆದ ಒಂದು ನಿಯಮ ಇದೆ, ನಿಮ್ಗೆ ಹಕ್ಕಿದೆ, ಯಾರನ್ನ ಅಪ್ರೋಚ್ ಮಾಡ್ಬೇಕು, ಯಾರನ್ನ ಕೇಳ್ಬೇಕು, ಯಾವ ರೀತಿ ಈ ಕೆಲಸವನ್ನ ಮಾಡ್ಕೋಬೇಕು ಅಂತ. ಅದು ಯಾರ ನ್ಯೂನ್ಯತೆ, ಯಾರು ಮಾಡಿಲ್ಲ ಅನ್ನೋ ಬಗ್ಗೆ ನಾನು ಹೆಚ್ಚು ಚರ್ಚೆ ಮಾಡೋದಿಲ್ಲ. ನಮ್ಮ ಮಾನ್ಯ ಸಚಿವರು ಡಾಕ್ಟರ್ ಎಚ್ ಸಿ ಮಹದೇವಪ್ಪ ಅವ್ರ ಗಮನಕ್ಕೆ ತಗೊಂಡ್ ಬಂದು ಖಂಡಿತವಾಗ್ಲೂ ನಾನ್ ಮಾಡಿಸ್ಕೊಡ್ತೀನಿ ಆ ಕೆಲಸನ.
ನಾನು
ನಿಮ್ಮೆಲ್ಲರ ಪ್ರತಿನಿಧಿಯಾಗಿ ಇವತ್ತು ಬಂದಿದ್ದೀನಿ. ನೀವು ನಿಮ್ ನೋವನ್ನು ನನಗೆ ತೋಡ್ಕೊಂಡಿದ್ದೀರಾ. ನಮ್ಮ ಇಲಾಖೆ ನಿಮ್ ಜೊತೆನಲ್ಲಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನನಗೆ ನೀವು ಸೇವೆಯನ್ನ ಮಾಡಿ, ನನಗೆ ನೀವು ಗೌರವವನ್ನು ಸಲ್ಲಿಸಿ, ನನಗೆ ನೀವು ವಿಗ್ರಹವನ್ನ ಇಟ್ಟು ನನ್ನ ಪೂಜೆ ಮಾಡಿ ಅಂತ ಯಾವತ್ತೂ ಕೇಳ್ಕೊಂಡಿಲ್ಲ. ನನ್ನ ಕಾರ್ಯಕ್ರಮಗಳನ್ನ ಮಾಡಿ ಅಂತ ಬಾಬಾ ಸಾಹೇಬ್ರು ಯಾವತ್ತೂ ಕೇಳ್ಕೊಂಡಿಲ್ಲ. ನೀವು ಅಭಿವೃದ್ಧಿ ಆಗ್ಬೇಕು, ನೀವು ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಮುನ್ನೆಲೆಗೆ ಬರ್ಬೇಕು. ಅದಕ್ಕೆ ನೀವು ವೇದಿಕೆಗಳನ್ನ ಸೃಷ್ಟಿ ಮಾಡ್ಕೋಬೇಕು. ಅದರ ಭಾಗ ಸಮುದಾಯ ಭವನ. ನಮ್ಮ ಜನದ ಶೈಕ್ಷಣಿಕ, ಸಾಮಾಜಿಕ ಮತ್ತು ಎಲ್ಲ ಚಟುವಟಿಕೆಗಳನ್ನ, ಧಾರ್ಮಿಕ ಚಟುವಟಿಕೆಗಳನ್ನ ಮಾಡ್ಲಿಕ್ಕಾಗಿ ಇವತ್ತು ನಮ್ಮ ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಸಮುದಾಯ ಭವನ ಭವನಗಳನ್ನ ಮಾಡ್ಲಿಕ್ಕೆ ಅನುದಾನ ಕೊಡ್ತಾ ಇರ್ತಕ್ಕಂಥದ್ದು. ಇವತ್ತವರೆಗೂ ಸುಳ್ಯ ಅಂತ ತಾಲೂಕಿನಲ್ಲಿ, ಅದು ಮೀಸಲು ಕ್ಷೇತ್ರದಲ್ಲಿ ಈ ರೀತಿಯಾದ ಘಟನೆ ನಡೆದಿದೆ ಅಂತಂದ್ರೆ ಕೇಳಲಿಕ್ಕೆ ಎಲ್ಲರಿಗೂ ನಾಚಿಕೆಡಾಗುತ್ತೆ. ಇಲ್ಲಿ ಅದೇನೇ ಇರ್ಬೋದು, ಇವತ್ತು ನಮ್ ಗಮನಕ್ಕೆ ತಗೊಂಡ್ಬಂದಿದ್ದೀರಿ. ಆದಷ್ಟು ಬೇಗ ಈ ವಿಷಯನ ನಾನು ಪ್ರೊಸೀಡಿಂಗ್ ಸಮೇತ ನಮ್ಮ ಸಚಿವರ ಗಮನಕ್ಕೆ ತಗೊಂಡ್ ಬಂದು ಕೂಡಲೇ ಕ್ರಮ ತಗೊಳ್ಳಿಕ್ಕೆ ನಾವು ಈ ಒಂದು ಸಂದರ್ಭದಲ್ಲಿ ಇವತ್ತು ಆ, ನಿರ್ಣಯವನ್ನು ತಗೊಳ್ತಾ ಇದ್ದೀವಿ. ಅಷ್ಟೇ ಅಲ್ಲ ಅಷ್ಟೇ ಅಲ್ಲ ಇದಕ್ಕೆ ನಾವು ಸಮಯ ಅಂತೂ ಕೊಡೋದಿಲ್ಲ, ಸಮಯ ಅಂತೂ ಕೊಡೋದಿಲ್ಲ.
ಬೆಳಿಗ್ಗೆ ಬೆಳಿಗ್ಗೆ ನಾವು ಸಚಿವ ಸಚಿವರ ಮೀಟ್ ಮಾಡಿ ಬಂದಿದ್ದೀವಿ.
ಏಳು ದಿವಸಗಳೊಳಗಾಗಿ ಪ್ರಸ್ತಾವನೆ ರೆಡಿ ಮಾಡಿ. ಈಗಾಗಲೇ ಅನುದಾನ ಬಂದಿದ್ಯಾ? ಎಸ್ಟಿಮೇಟ್ ಆಗಿ ಬಂದಿರೋದಾ?
ಎಸ್ಟಿಮೇಟ್ ರೆಡಿ ಮಾಡಿ.
ಆ?
ಸರ್ಕಾರದಿಂದ ಮೂರು ಪಾಯಿಂಟ್ ಒಂದು ಸೊನ್ನೆ.
ಮೇಡಮ್ ಮೇಡಮ್ ಒಂದು ನಿಮಿಷ, ಒಂದು ನಿಮಿಷ. ನಾವು ಪ್ರತಿ ಕುಂದುಕೊರತೆ ಸಭೆಯಲ್ಲಿ ಈ ವಿಚಾರವನ್ನು ಎತ್ತಿದ್ದೇವೆ, ಪ್ರಶ್ನೆ ಮಾಡಿದ್ದೇವೆ. ಆಮೇಲೆ ಅನುದಾನದ ಬಗ್ಗೆ ಫಸ್ಟ್ ಪ್ಲಾನ್ ಚೇಂಜ್ ಮಾಡಿದ್ರು, ಎರಡನೇ ಪ್ಲಾನ್ ಚೇಂಜ್ ಮಾಡಿದ್ರು, ನಿರ್ಮಿತಿ ಕೇಂದ್ರ ಕೊಟ್ಟರು. ಇವತ್ತು ಪಿ ಡಬ್ಲ್ಯೂ ಡಿಗೆ ಪ್ಲಾನ್ ಮಾಡ್ತಾ ಇದ್ದಾರೆ. ಪಿ ಡಬ್ಲ್ಯೂ ಡಿ ಆಫೀಸ್ಗೆ ಇನ್ನೂ ಕೂಡ ಅದರ ಡಾಕ್ಯುಮೆಂಟ್ ಕೊಟ್ಟಿಲ್ಲ. ಹಾ ಸರ್.
ಯಾಕೆ ಕೊಟ್ಟಿಲ್ಲ ಇದು ದಾಖಲಾತಿ?
ಸಚಿವರಿಗೆ ಎರಡನೇ ಎರಡು ಸಲ ಮೀಟ್ ಆಗಿದ್ದೀನಿ, ಮೊನ್ನೆ ಕೊಟ್ಟಿದ್ದೀನಿ. ಮೊನ್ನೆ ಬೆಂಗಳೂರಲ್ಲಿ ಹೋಗಿ ಕಳೆದ ತಿಂಗಳಲ್ಲಿ ಕೊಟ್ಟಿದ್ದೀನಿ, ಸಚಿವರ ಗಮನಕ್ಕೆ ತಂದಿದ್ದೇನೆ. ತಾವು ಕೂಡ ಅದನ್ನ ಪರಿಶೀಲಿಸಿ ಬೇಗ ಅವರ.
ಆಯ್ತು, ಹಿಂದೆಗಳಿದ್ದಾರೆ, ಎಲ್ಲರೂ ಬಂದಿದ್ದಾರೆ, ಹಾಗಾಗಿ ನಾವು ಇವಾಗ ನೋಡ್ ನೋಡ್ಕೋತಾ ಇದೀವಿ ಅಂತ. ಅಧಿಕಾರಿಗಳು ಯಾಕೆ ಯಾವ ಒತ್ತಡದಿಂದ ಮಾಡಿಲ್ಲ ಅಂತ ಅವ್ರ ಕಡೆಯಿಂದ ತಿಳ್ಕೊಳ್ಳೋಣ. ಅವಕಾಶ ಕೊಡ್ಬೇಕಲ್ಲ ನಾವು ಅವರಿಗೆ. ಕೂತ್ಕೊಳ್ಳಿ, ಅದಕ್ಕೆ ಹೇಳಿ ಕೂತ್ಕೊಳ್ಳಿ ಸಮಾಧಾನವಾಗಿ ಅಂತ. ಅವರು ಹೋಗೋದಿಲ್ಲ, ನಾನು ಹೋಗೋದಿಲ್ಲ. ಪ್ರತಿಯೊಂದು ಸಮಸ್ಯೆಗೂ ಪರಿಹಾರ ಕೇಳ್ಕೊಂಡೆ ನಾವು ಇಲ್ಲಿಂದ ಹೋಗೋದು. ತಾವು ತಿಳಿಸಿ ಸರ್, ಯಾಕೆ ಇದು ವಿಳಂಬ ಆಗಿದೆ?
ಈಗಾಗಲೇ ಅದರ ಎಸ್ಟಿಮೇಟ್ ರೆಡಿ ಮಾಡೋದಕ್ಕೆ ನಾವು ಪಿ ಆರ್ ಡಿ ಕೇಳ್ಕೊಂಡಿದ್ದೀವಿ. ಅವರು ಸಹ ಒಪ್ಕೊಂಡಿದ್ದಾರೆ. ನಾವು ಈ ಮುಂದಿನ ಎಸ್ಟಿಮೇಟ್ ಅನ್ನ ಕೊಟ್ಟಿದ್ದೀವಿ ಅವ್ರ ಕೈಗೆ. ಜೊತೆಗೆ ಅದರಲ್ಲಿ ಮೂರು ಪಾಯಿಂಟ್ ಒಂದು ಸೊನ್ನೆಗೆ ಲಿಮಿಟ್ ಮಾಡಿಕೊಂಡು ಕಾಮಗಾರಿ ಮಾಡಬೇಕು ಅಂತ ಹೇಳಿದ್ದೀವಿ. ಅಭಿಯಂತರರು ಕೂಡ ನಮ್ಮ ಸಭೆಯಲ್ಲಿದ್ದಾರೆ.
ಓವರ್ ಆಲ್ ಪ್ರಾಜೆಕ್ಟ್ ಇಂದನಾ ಅಥವಾ ಈಗ ಹೆಚ್ಚುವರಿ?
ಈಗಾಗಲೇ ಎರಡು ಕೋಟಿ ಖರ್ಚಾಗಿದೆ.
ಹಾ,
ಇನ್ನು ಮುಂದಿನ ಮುಂದುವರಿಕೆ ಕಾಮಗಾರಿಗಳಿಗಾಗಿ ಮೂರು ಪಾಯಿಂಟ್ ಒಂದು ಸೊನ್ನೆ ಕೋಟಿ ಸರ್ಕಾರ ಹೆಚ್ಚುವರಿ, ಹೌದು, ಮುಂದುವರಿಕೆ ಮಾಡೋದಕ್ಕೆ ಸರ್ಕಾರ ಒಪ್ಕೊಂಡಿದೆ, ಆದೇಶ ಬಂದಿದೆ.
ಹೆಚ್ಚುವರಿ. ಹಾ,
ಆ ಪ್ರಕಾರವಾಗಿ ಪಿ ಆರ್ ಡಿ ನಾವು ಕೇಳ್ಕೊಂಡಿದ್ದೀವಿ, ಮಾಡ ಮಾಡ್ತಾ ಇದ್ದಾರೆ.
ಎಸ್ಟಿಮೇಷನ್ ರೆಡಿ ಮಾಡ್ತಾ ಇದ್ದಾರೆ. ಯಾವಾಗ ಕೊಡ್ತೀರಿ?
ಮೇಡಮ್ ನಮಸ್ತೆ ಮೇಡಮ್, ನಾನು ಮಾತಾಡ್ತಿದ್ದೆ ಮೇಡಮ್.
ಎಸ್ಟಿಮೇಷನ್ಗೆ ಲೆಟರ್ ಕೊಟ್ಟಿದ್ದೀರಾ? ಕೊಟ್ಟಿದ್ದೀರಿ. ಬಂದಿದೆಯಾ ಲೆಟರ್?
ಮೇಡಮ್ ಹಾಂ ಮೇಡಮ್ ಬಂದಿದೆ, ಒಂದು ಟೂ ಮಿನಿಟ್ಸ್ ಮೇಡಮ್.
ಬಂದಿದೆಯಾ? ಹಾ, ಯಾವಾಗ ಬಂತು ಎಸ್ಟಿಮೇಷನ್ಗೆ?
ಅದು ಮೇಡಮ್ ಎಸ್ಟಿಮೇಟ್ಗೆ ಏಯ್ಟೀನ್ ಡಿಸೆಂಬರ್ಗೆ ನಮಗೆ ಬಂದಿದೆ.
ಏಯ್ಟೀನ್ ಡಿಸೆಂಬರ್
ಹೌದು ಮೇಡಮ್, ಎಸ್ಟಿಮೇಟ್ ಮಾಡಿಕೊಡ್ಬೇಕು ಅಂತೇಳಿ ನಮಗೆ ಬಂದಿದೆ.
ಆಯ್ತು.
ಓಕೆ ಮೇಡಮ್, ಇದರಲ್ಲಿ ಏನಾಗಿದೆ ಅಂತ ಹೇಳಿದರೆ, ಈಗ ಸಭೆ ಹೇಳಿದಾಗೆ ಟೋಟಲ್ ಅದು ಐದು ಕೋಟಿ ಹತ್ತು ಲಕ್ಷಕ್ಕೆ ಈ ಹಿಂದೆ ನಿರ್ಮಿತಿ ಕೇಂದ್ರದಿಂದ ಅಂದಾಜು ಪಟ್ಟಿ ಸಲ್ಲಿಕೆ ಆಗಿ ಅದಕ್ಕೆ ಅಪ್ರೂವಲ್ ಕೊಟ್ಟಿದ್ದಾರೆ ಮೇಡಮ್. ಆಮೇಲೆ ಅದಕ್ಕೆ ಎರಡು ಲಕ್ಷ ಮಾತ್ರ, ಎರಡು ಕೋಟಿ ಅನುದಾನ ಮಾತ್ರ ರಿಲೀಸ್ ಆಗಿ ಅಷ್ಟಕ್ಕೆ ಕೆಲಸ ಮಾಡಿಸಿ ನಿಲ್ಲಿಸಿದ್ದಾರೆ. ಸೊ ಆನಂತರ ಯಾವುದೇ ಪ್ರೋಗ್ರೆಸ್ ಆಗಿರುವುದಿಲ್ಲ. ಈಗ ನಮ್ಮ ಶಾಸಕರ ಇದರ ಮೇಲೆ ಪಿ ಡಬ್ಲ್ಯೂ ಡಿಗೆ ಅದನ್ನ ನಿರ್ಮಿತಿ ಕೇಂದ್ರದಿಂದ ಕೆಲಸ ಮಾಡೋದು ಬೇಡ, ಪಿ ಡಬ್ಲ್ಯೂ ಡಿಗೆ ಕೆಲಸ ಮಾಡಿ ಅಂತೇಳಿ ಅವರಿಗೆ ಕೊಟ್ಟಿದ್ರು ಮೇಡಮ್. ಅವರು ಆ ಉಳಿಕೆ ಕಾಮಗಾರಿಗೆ ಕಂಪ್ಲೀಟ್ ಮಾಡಲಿಕ್ಕೆ ಐದು ಕೋಟಿ ಐವತ್ತು ಲಕ್ಷದ್ದು ಅಂದಾಜು ಪಟ್ಟಿ ಸಲ್ಲಿಸಿದ್ರು. ಅದನ್ನು ಸರ್ಕಾರಕ್ಕೆ ಸಲ್ಲಿಸಿದಾಗ ಆ ಐದು ಕೋಟಿ ಐ- ಐವತ್ತು ಲಕ್ಷದ ಬದಲಾಗಿ ಉಳಿಕೆ ಮೂರು ಕೋಟಿ ಹತ್ತು ಲಕ್ಷಕ್ಕೆ ಮಾತ್ರ ನೀವು ಕಾಮಗಾರಿ ಮಾಡಬೇಕು ಅಂತೇಳಿ ಅವರಿಗೆ ವಾಪಸ್ ಹಾಕಿದ್ರು ಮೇಡಮ್. ಆ ನಂತರ ಆ ಅಂದಾಜು ಪಟ್ಟಿಯನ್ನ ಆಗುದಿಲ್ಲ ಅಂತ ಹೇಳ್ಬಿಟ್ಟು ಈಗ ಶಾಸಕರು ಲಾಸ್ಟ್ ಇಲ್ಲಿ ತಾಲೂಕು ಆ, ಸಭೆಯಲ್ಲಿ ನಮ್ಮ ಇಲಾಖೆಗೆ ಅದನ್ನ ನೀವು ಕಾಮಗಾರಿಯನ್ನು ಮಾಡಿಕೊಡ್ಬೇಕು ಅಂತ ಹೇಳಿ ಈಗ ಆ, ಡಿಸೆಂಬರ್ ಆ, ಹದಿನೆಂಟಕ್ಕೆ ನಮಗೆ ಕೊಟ್ಟಿದ್ದಾರೆ ಮೇಡಮ್.
ಎಸ್ಟಿಮೇಟ್ ಮಾಡ್ಲಿಕ್ಕೆ ಡಿಸೆಂಬರ್ ಹದಿನೆಂಟು ಕೊಟ್ಟಿದ್ದಾರೆ.
ಕೊಟ್ಟಿದ್ದಾರೆ ಮೇಡಮ್. ನನಗೆ ಇಲ್ಲಿ ಏನು ಪ್ರಾಬ್ಲಮ್ ಅಂತ ಹೇಳಿದ್ರೆ, ಇಲಾಖೆ ಬೇರೆ ಆಗಿರೋದ್ರಿಂದ ಅದನ್ನ ಏನು ಕಾಮಗಾರಿಯಲ್ಲಿ ಸೈಟಲ್ಲಿ ಆಗಿದೆ ಅದನ್ನ ಮಾಜರ್ ಮಾಡಲಿಕ್ಕೆ ನಾವು ಅವರ ಇಲಾಖೆಯಿಂದ ಈ ಹಿಂದೆ ಮಾಡಿರುವಂತಹ ಪ್ಲಾನ್ಗಳು, ಡಿಸೈನ್ಗಳು ಏನು ಮಾಡಿದ್ದಾರೆ ಅದನ್ನ ಮಾಹಿತಿ ಕೇಳಿ ನಾವು ನಮ್ಮ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಥ್ರೂ ಅವರ ಇಲಾಖೆಗೆ ಬರೆದಿದ್ದೇವೆ ಮೇಡಮ್.
ಈಗ ನೀವೇನ್ ಕ್ರಮ ತಗೊಂಡಿದ್ದೀರಿ?
ಸೊ ಅಲ್ಲಿಂದ ನಮಗೆ ಇನ್ನೂ ಹ್ಯಾಂಡ್ ಓವರ್ ಆಗಲಿಲ್ಲ.
ಮಾಹಿತಿ ಕೇಳಿ ಬರ್ದಿದ್ದೀರಾ?
ಹೌದು ಮೇಡಮ್.
ಬಂದಿದ್ದೀರಾ ಪಿ ಡಬ್ಲ್ಯೂ ಡಿ ಇಂದ? ನನಗೆ ಪತ್ರ ಬಂದಿರೋದು ಯಾರಿಗೆ?
ಸಮಾಜ ಕಲ್ಯಾಣ ಇಲಾಖೆಗೆ.
D D ಡಿಗೆ ಮೇಡಮ್,
ನೀವು ಅವರಿಗೆ ಎಸ್ಟಿಮೇಷನ್ ಮಾಡೋ ಹಿಂದೆ ಇರ್ತಕ್ಕಂಥದ್ದು ಇದು ಆ, ಏನು ಡಿಸೈನ್ ಏನಿದೆ ಅದ್ ಮಾಡಿದಾರಲ್ಲ, ಅದ್ರದ್ದು ಮಾಹಿತಿ ನಮಗೆ ಕೊಡಿ ಅಂತ ಅವ್ರು ಕೇಳಿದ್ದಾರೆ.
ಡಿ ಡಿಗೆ ಕೇಳಿರೋದು ಮೇಡಮ್, ಮಂಗಳೂರು ಮಂಗಳೂರಿಗೆ ಡಿ ಡಿಗೆ ಕೇಳಿರೋದು.
ನಮ್ಮ ಉಪನಿರ್ದೇಶಕರಿಗೆ ಕೇಳಿದ್ದಾರೆ ಜಿಲ್ಲಾ ಮಟ್ಟದಲ್ಲಿ.
ಹಾ, ಈಗ ಇಲ್ಲಿ ಇನ್ಚಾರ್ಜ್ ನೀವಿದ್ದೀರಿ, ಫಾಲೋ ಅಪ್ ತಾವು ಮಾಡ್ಬೇಕು.
ಅಲ್ಲಿಂದ ಪ್ರೋಸೆಸ್ ಆಗ್ತಾ ಇದೆ.
ಏನಾಗಿದೆ?
ಉಪನಿರ್ದೇಶಕರು ಅದನ್ನ ಒಂದು ದಿನ ಈ ಹಿಂದಿನ ಅನುಷ್ಠಾನ ಏಜೆನ್ಸಿಯನ್ನು ಮತ್ತು ಇವ್ರನ್ನ ಆ ಸ್ಥಳಕ್ಕೆ ಕರೆಸ್ಬಿಟ್ಟು ಮಾಡಿಸಿ ಅಂತ ಹೇಳಿದ್ದಾರೆ.
ಯಾವಾಗ?
ಉಪನಿರ್ದೇಶಕರು ಎರಡು ದಿನ ಹಿಂದೆ.
ಹಾ, ಎರಡು ದಿವಸ ಹಿಂದೆ ಹೇಳಿದ್ದಾರೆ.
ಹೌದು,
ಉಪನಿರ್ದೇಶಕರು ಎರಡು ದಿವಸದಲ್ಲಿ ಅದು ಮಾಡಿಸ್ತೀನಿ, ಹಿಂದೆ ಇರುವಂತದ್ದು ಕರ್ಸಿ ಅಂತ ಹೇಳಿದ್ದಾರೆ.
ನಮಗೆ ಹೇಳಿದ್ದಾರೆ.
ಓಕೆ, ಅವ್ರಿಗೆ ಅವ್ರ ಗಮನಕ್ಕೆ ಬಂದಿದೆ, ಕಳ್ಸಿದ್ದಾರೆ ಲೆಟರ್. ನಾನು ನಾಳೆ ಎಂಟನೇ ತಾರೀಕು ಈ ವಿಚಾರವಾಗಿ ಚರ್ಚೆ ಮಾಡ್ತೀನಿ, ಏನ್ ಕ್ರಮ ತಗೊಂಡಿದ್ದಾರೆ ಅಂತ.
ಎಂಟನೇ ತಾರೀಕು.
ಸರಿ ಮೇಡಮ್.
ಅಲ್ಲಿಂದ ನಿಮ್ಗೆ ಡಿಸೈನ್ ಮಾಡಿರ್ತಕ್ಕಂಥ ಎಲ್ಲಾ ಮಾಹಿತಿಗಳು ಬಂದ ಕೂಡಲೇ ಎಷ್ಟು ದಿವಸ ಆಗುತ್ತೆ ನೀವು ಎಸ್ಟಿಮೇಷನ್ ಮಾಡಿ ಕಳಿಸ್ತೀವಿ?
ಈಗ ಆಲ್ರೆಡಿ ಅವರು ಪಿ ಡಬ್ಲ್ಯೂ ಡಿಯಿಂದ ಮಾಡಿರುವ ಎಸ್ಟಿಮೇಟ್ ಒಂದು ಕಾಪಿ ನಮಗೆ ಕೊಟ್ಟಿದ್ದಾರೆ ಮೇಡಮ್. ಸೊ ನಾವು ಅದನ್ನು ಆಲ್ರೆಡಿ ಒಂದು ಸ್ಟಡಿ ಮಾಡಿದ್ದೇವೆ. ಸೊ ಮಹಜರ್ ಆದ ನಂತರ ಆ ಎಸ್ಟಿಮೇಟ್ ಇದು ಮತ್ತೆ ಅಲ್ಲಿ ಸೈಟಲ್ಲಿರುವ ಕಂಡೀಷನ್ ನೋಡಿಕೊಂಡು ಒಂದು ಟೂ ಡೇಸಲ್ಲಿ ಮಹಜರ್ ಆದ ನಂತರ ಒಂದು ಎರಡು ದಿವಸದಲ್ಲಿ ಮಾಡಿ ಕೊಡ್ತೀವಿ ಮೇಡಮ್.
ಅಲ್ಲಿಂದ ಬಂದ ಮೇಲೆ ಮಾರ್ಜಿನ್ ಮಾಡ್ಲಿಕ್ಕೆ ಎಷ್ಟು ದಿವಸ ಬೇಕು ನಿಮ್ಗೆ?
ಅಲ್ಲ, ಆ ಇಲಾಖೆ ಬಂದ ತಕ್ಷಣ ಇಮಿಡಿಯೇಟ್ ಯಾವ ಡೇಟ್ ಕೊಡ್ತಾರೆ ನಾವು ಮಾಡಿ ಕೊಡ್ತೇವೆ, ನಾವು ಮಾಡಿ ಕೊಡ್ತೇವೆ ಮೇಡಮ್,
ಇಮಿಡಿಯೇಟ್ ಆಗಿ ಅವತ್ತೇ ಮಾಡ್ಬೋದು. ಒನ್ ಆರ್ ಟೂ ಡೇಸ್ ಮಾಡ್ಕೊಡ್ತೀರಿ.
ಮಾಡಿ ಕೊಡ್ತೇವೆ ಮೇಡಮ್.
ಓಕೆ, ಓವರ್
ಮೇಡಮ್, ಒಂದು ಕ್ವಶನ್, ಅದರಲ್ಲಿ ಕಂಪ್ಲೀಟ್ ಆಗುತ್ತಾ ಅದು? ಈ ಈ ಅನುದಾನದಲ್ಲಿ ನೀವು ಎಸ್ಟಿಮೇಟ್ ಮಾಡಿ ಆ ಬಿಲ್ಡಿಂಗ್ ಅನ್ನ ಕಂಪ್ಲೀಟ್ ಮಾಡಿ ಕೊಡ್ತೀರಾ?
ಸ್ಟ್ರಕ್ಚರ್ ಸ್ಟ್ರಕ್ಚರ್ ಕಂಪ್ಲೀಟ್ ಮಾಡ್ಬೋದು ಸರ್, ಸ್ಟ್ರಕ್ಚರ್ ಕಂಪ್ಲೀಟ್ ಮಾಡ್ಬೋದು ಸರ್.
ಸ್ಟ್ರಕ್ಚರ್ ಮಾತ್ರ ಕಂಪ್ಲೀಷನ್ ಆಗೋದಿಲ್ಲ.
ಹೌದು ಸರ್, ಯಾಕೆಂದ್ರೆ ಈ ಈಗಿರುವ ಬಿಲ್ಡಿಂಗ್ ಅನ್ನೇ ನಾವು ಪ್ರೊಸೀಡ್ ಮಾಡಬೇಕಾಗ್ತದೆ ಮೇಡಮ್. ಸೊ ಅದನ್ನು ನಾವು ಸ್ಟ್ರಕ್ಚರ್ ಕಂಪ್ಲೀಟ್ ಮಾಡ್ಬೋದು ಸರ್. ಯಾಕೆಂದ್ರೆ
ಎಷ್ಟು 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 ಸ್ಕ್ವೇರ್ ಸ್ಕ್ವೇರ್ ಫೀಟ್ ಎಷ್ಟಿದೆ ಅದು?
ನೋಡ್ಬೇಕು ಸರ್, ಏರಿಯಾ ನೋಡಲಿಲ್ಲ ಸರ್.
ರೇಡಿಯೋ ಏನೇ ಮಾಹಿತಿ ಇದೆ? ಎಷ್ಟು ಚದರ
ಒಟ್ಟು ಮೂವತ್ತೈದು ಸೆನ್ಸ್ ಜಾಗ ಇದೆ ಸರ್ ಅದು, ಮೂವತ್ತೈದು ಸೆನ್ಸ್ ಇದೆ.
ಸೈಟ್ ಎಷ್ಟಪ್ಪ?
ಸೈಟ್ ಡೈಮೆನ್ಷನ್
ಅದು ನಿವೇಶನ ಅಳತೆ ಎಷ್ಟು?
ಇಲ್ಲ, ಅದು ನೋಡಲಿಲ್ಲ.
ಅದು ಗೊತ್ತಿಲ್ವಾ?
ನಿಮ್ಗೆ?
ಇಲ್ಲ, ಇವ್ರಿಗೆ ಈಗ ಹ್ಯಾಂಡ್ ಓವರ್ ನಿರ್ಮಿತಿ ಕೇಂದ್ರದವರು ಫಸ್ಟ್ ಮಾಡಿದ್ರು.
ಡೀಟೇಲ್ ಏನು ನಮಗೆ ಇಲ್ಲ ಸರ್.
ಇಲ್ಲ ಸರ್, ಅದೇ ಸಿಕ್ಸ್ಟಿ ಫಾರ್ಟಿನ ತರ್ಟಿ ಫಾರ್ಟಿನ ಒಂದೇ ಅದೆಲ್ಲ ಮಿನಿಮಮ್ ಮಿನಿಮಮ್
ನಿರ್ಮಿತಿ ಕೇಂದ್ರದಿಂದ
ಹೌದು, ಜೈ ಭೀಮ್ ಅವರು.
ಸರ್, ನಿರ್ಮಿತಿ ಕೇಂದ್ರದಿಂದ ಅವರ ಇಲಾಖೆಗೆ ಹ್ಯಾಂಡ್ ಓವರ್ ಆಗಿ ಮತ್ತೆ ನಮಗೆ ಹ್ಯಾಂಡ್.
ಟೋಟಲ್ ಲ್ಯಾಂಡ್ ಡೈಮೆನ್ಷನ್ಸ್ ಬೇರೆ.
ಅಂದ್ರೆ ಅದು ಸಾಲಲ್ಲ, ಸ್ಟ್ರಕ್ಚರ್ ಮಾತ್ರ ಮಾಡ್ಬೋದು ಅಂತ. ಈಗ ಅಟ್ಲೀಸ್ಟ್ ಸ್ಟ್ರಕ್ಚರ್ ಆದ್ರೆ ಮತ್ತೆ ಸ್ಟ್ರಕ್ಚರ್ ಆಗಿದೆ, ಹೆಚ್ಚುವರಿ ಬೇಕು ಅಂತ ನಾವು ಕೇಳ್ಬೋದು.
ಹೌದು
ಈ ಬಂದಿರೋ ಅನುದಾನ ಅಷ್ಟು ಕೊಡಿ ಕಂಪ್ಲೀಟ್ ಆಗತ್ತೆ ಅಂತ ಕೇಳಿದ್ರೆ ಅದನ್ನು ಹಂಗೆ ಹಂಗೆ ನಿಂತ್ಕೊಳ್ಬೇಕು.
ಹೌದು.
ಆಕ್ಚುಲಿ ಆಕ್ಚುಲಿ
ಜಾತಿನಲ್ಲಿ ಬರ್ತಕ್ಕಂಥ ನೂರ ಒಂದು ಸಮುದಾಯಗಳಿಗೂ ಸಹ ಸೀಮಿತವಾಗಿರ್ತಕ್ಕಂಥದ್ದು, ಎಲ್ಲರಿಗೂ, ಪರಿಶಿಷ್ಟ ಪಂಗಡದವರಿಗೂ ಸಹ. ಅಷ್ಟೇ ಅಲ್ಲ, ಕೇವಲ ನಮಗ್ ಮಾತ್ರ ಅಲ್ಲ, ಎಲ್ಲಾ ವರ್ಗದವರು ಸಹ ಅಂಬೇಡ್ಕರ್ ಭವನದಲ್ಲಿ ಧಾರ್ಮಿಕ, ಸಾಂಸ್ಕೃತಿಕ, ಶೈಕ್ಷಣಿಕ ಎಲ್ಲ ಚಟುವಟಿಕೆ ಮಾಡ್ಲಿಕ್ಕೆ ಅವಕಾಶ ಇದೆ. ಉಪಯೋಗ ಕೇವಲ ಒಂದು ಜಾತಿ, ಎರಡು ಜಾತಿಗೆ ಮಾತ್ರ ಅಲ್ಲ. ಯಾತಕ್ಕಾಗಿ ಈ ನಿರ್ಲಕ್ಷ್ಯ ಅಂತ ನಾವು ಈಗ ಪರಿಶೀಲನೆ ಮಾಡ್ಬೇಕಾಗುತ್ತೆ. ಹಾಗಾಗಿ ಈ ವಿಚಾರವಾಗಿ ಎಂಟನೇ ತಾರೀಕು ಜಿಲ್ಲಾಧಿಕಾರಿಗಳ ಕಚೇರಿನಲ್ಲಿ ಈ ಚರ್ಚೆ ಆಗುತ್ತೆ, ಮತ್ತೆ ಇದ್ರ ಪರಿಹಾರ ಕೂಡ ನಾವು ಕಂಡ್ಕೊಳ್ತೇವೆ. ಎಲ್ಲ ಅಧಿಕಾರಿಗಳನ್ನ ಕರ್ಸ್ಕೊಳ್ತೇವೆ. ನೆಕ್ಸ್ಟ್.